ಹಲೋ ನವೀನ್, ನಾನು ಹೊಸ ಸಿಮ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಆದರೆ ತೊಗೊಳ್ಳೋಕ್ಕೂ ಮುಂಚೆ ನನ್ನ ಐ ಡಿಗೆ ಎಷ್ಟು ನಂಬರ್ಗಳು ಲಿಂಕ್ ಆಗಿದೆ ಅಂತ ಚೆಕ್ ಮಾಡಬೇಕಿತ್ತಲ್ಲ.
ಅಷ್ಟೇ ತಾನೇ?
Sanchar Saathi ಆ್ಯಪ್ ಅಥವಾ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮ್ಮ ಹೆಸರಿನಲ್ಲಿರುವ ಮೊಬೈಲ್ ಸಂಪರ್ಕಗಳನ್ನು ತಿಳಿಯಿರಿ ಅಂತ ಒಂದು ಆಪ್ಷನ್ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಮತ್ತು ಕೇಳಿರುವ ವಿವರಗಳನ್ನು ಹಾಕಿ. ಅಷ್ಟೇ, ನಿಮ್ಮ ಐ ಡಿಯೊಂದಿಗೆ ಲಿಂಕ್ ಆಗಿರುವ ಎಲ್ಲ ನಂಬರ್ಗಳನ್ನು ಅಲ್ಲಿ ತೋರಿಸುತ್ತೆ.
ಏನಪ್ಪ ಇದು, ನನ್ನ ಹೆಸರಲ್ಲಿ ಏಳು ನಂಬರ್ಗಳಾ? ನಾನೇನು ಟೆಲಿಕಾಮ್ ಕಂಪ್ನಿನಾ?
ಯಾರಾದರೂ ನಿಮ್ಮ ಐ ಡಿಯನ್ನು ತಪ್ಪಾಗಿ ಬಳಸಿರ್ಬೋದು. ಅಂತಹ ಮೋಸದ ನಂಬರ್ಗಳನ್ನು ನೋಡಿದ್ರೆ ಅದನ್ನು Report ಮಾಡಿ. ಪರಿಶೀಲಿಸಿ, ಗಮನಿಸಿ, ವರದಿ ಮಾಡಿ, ಸುರಕ್ಷಿತವಾಗಿರಿ.